ಮಾಸನಕಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಾಫರ್ ಸಾಬ್ ನದಾಫ್ ವಿರುದ್ಧ ಅವಿಶ್ವಾಸ ಮಂಡನೆ. ಅಭಿವೃದ್ಧಿಗೆ ಒತ್ತು ನೀಡಿದ ಅಧ್ಯಕ್ಷ ಜಾಫರ್ ಸಾಬ್ ನದಾಫ್ ವಿರುದ್ಧ ಅವಿಶ್ವಾಸ ಮಂಡನೆಯಾಗಿದೆ. ಹೌದು, ಹಾವೇರಿ ಹಾನಗಲ್ ತಾಲೂಕಿನ ಮಾಸನಕಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಾಫರ್ ಸಾಬ್ ನದಾಫ್ ವಿರುದ್ಧ ಎಸಿ ಅವರ ಸಂಯುಕ್ತದಲ್ಲಿ ಅವಿಶ್ವಾಸ ವ್ಯಕ್ತಪಡಿಸಿದ ಗ್ರಾಮ ಪಂಚಾಯತಿ ಸದಸ್ಯರು ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಸೇರಿ ಎಸಿ ಕಚೇರಿಗೆ ಭೇಟಿ ನೀಡಿ ಅವಿಶ್ವಾಸ ಮಂಡನೆ ಕುರಿತು ಅಧಿಕಾರಿಗಳಿಗೆ ಅರ್ಜಿಯನ್ನು ಸಲ್ಲಿಸಿದರು. ಅದರಂತೆ ಇಂದು ಮಾಸನಕಟ್ಟಿ ಗ್ರಾಮ ಪಂಚಾಯತಿಗೆ ಎಸಿ ಅವರು ಭೇಟಿ ನೀಡಿ ಅವಿಶ್ವಾಸ ಮಂಡನೆ ಸ್ಪಷ್ಟತೆಯನ್ನು ಪಡೆದುಕೊಂಡರು. ಈ ಕುರಿತು ಗ್ರಾಮದ ಹಿರಿಯರು ಮಾತನಾಡಿ, ಗ್ರಾಮ ಪಂಚಾಯಿತಿಗೆ ಸಂಬಂಧಿಸಿದಂತೆ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಆದ್ರಿಂದ ಇಂದು ಹದಿನೈದು ಸದಸ್ಯರಲ್ಲಿ ಹನ್ನೊಂದು ಸದಸ್ಯರು ಸೇರಿ ಅವಿಶ್ವಾಸ ಮಂಡನೆ ಮಾಡಿದ್ದೇವೆ. ಆದಷ್ಟು ಬೇಗ ನೂತನ ಅಧ್ಯಕ್ಷರನ್ನ ಆಯ್ಕೆ ಮಾಡಿ ನಮ್ಮ ಗ್ರಾಮವನ್ನ ಅಭಿವೃದ್ಧಿಯಾಗಿಸ್ತೇವೆ ಅಂತ ಹೇಳಿದರು. ಸಂತೋಷ್ ಇರ್ಗಪ್ಪನವರ N K S T V four news bureau, Haveri.
ಅನ್ನುವಂಥ ವಿಚಾರದಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾರೆ.
ಮಾತಾಡ್ತಾರೆ.
ನಾನು ಗ್ರಾಮ ಪಂಚಾಯತಿ ಸದಸ್ಯ. ಈಗಾಗಲೇ ಹದಿನೈದು ತಿಂಗಳಿಂದ ನಾವು ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ವಿ. ಗುರುತರ ಮಟ್ಟದಂಥ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹೇಳಿದಂಗೆ ಯಾವುದೇ ಕೆಲಸ ಕಾರ್ಯಗಳು ಸರಿಯಾಗಿ ಆಗದ್ದರಿಂದ ಹನ್ನೊಂದು.
ಇಂದು ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾಸನಕಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಅವಿಶ್ವಾಸನ ಮಂಡಲಕ್ಕೆ ಆ, ಆ, ಇವತ್ತು ಬಂದಿದ್ದೀವಿ. ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಒಂದು ಫೋರಮ್ ಇಟ್ಕೊಂಡು ಅರ್ಜಿಯನ್ನು ಕೊಟ್ಟಿದ್ದರು. ಮೆಜಾರಿಟಿ ಫಿಫ್ಟಿ ಪರ್ಸೆಂಟ್ಗಿಂತ ಮೇಲೆ ಇದ್ದವು ಮೆಂಬರ್ಸ್ ಎಲ್ಲ. ಇವತ್ತು.